ನಮಸ್ಕಾರ. ಈ ವಿಡಿಯೋನೂ ಸಹ ಅಷ್ಟೇ, ಸುಮಾರು ಜನರು ಕಮೆಂಟ್ಸ್ ಮಾಡಿರೋ ಸಲುವಾಗಿ ಈ ವಿಡಿಯೋ ಮಾಡಿದ್ದು. ಒಬ್ಬ ವ್ಯಕ್ತಿ ಮರಣ ಆಗಿ, ಅಂದರೆ ಮರಣ ಹೊಂದಿ ಸುಮಾರು ದಿನ ಕಳೆದು ಹೋದರೆ ಸತ್ತು ಹೋದ ವ್ಯಕ್ತಿ ಹೆಸರಿನಲ್ಲಿ ಮರಣ ಪ್ರಮಾಣ ಪತ್ರ ಪಡೆಯುವುದು ಅಷ್ಟೊಂದು ಸುಲಭದ ಮಾತಲ್ಲ. ಮತ್ತು ಸತ್ತು ಹೋದ ವ್ಯಕ್ತಿ ಹೆಸರಿನಲ್ಲಿ ಯಾವುದೇ ದಾಖಲೆಗಳೇ ಇರುವುದಿಲ್ಲ. ಅಂದರೆ ಅವರ ಹೆಸರಿನಲ್ಲಿ ಆಧಾರ್ ಕಾರ್ಡ್ ಇರೋದಿಲ್ಲ ಅಥವಾ ವೋಟರ್ I D card ಇರೋದಿಲ್ಲ. ಒಂದು ವೇಳೆ ಇದ್ದರೂ ಅವು ಕಳೆದು ಹೋಗಿರುತ್ತವೆ. ಅಂಥ ವ್ಯಕ್ತಿ ಹೆಸರಿನಲ್ಲಿ ಮರಣ ಪ್ರಮಾಣ ಪತ್ರ ಪಡೆಯುವುದು ಹೇಗೆ, ಅರ್ಜಿ ಎಲ್ಲಿ ಮತ್ತು ಯಾವ ರೀತಿ ಸಲ್ಲಿಸಬೇಕು, ಅರ್ಜಿ ಯಾವ ರೀತಿ ಸಲ್ಲಿಸಿದರೆ ಮರಣ ಪ್ರಮಾಣ ಪತ್ರ ಸಿಗುತ್ತೆ, ಮರಣ ಆಗಿರೋ ವ್ಯಕ್ತಿ ಹೆಸರಿನಲ್ಲಿ ಯಾವುದೇ ದಾಖಲೆ ಇಲ್ಲದೇನೆ ಹೆಂಗೆ ಡೆತ್ ಸರ್ಟಿಫಿಕೇಟ್ ಅಂದರೆ ಮರಣ ಪ್ರಮಾಣ ಪತ್ರ ಪಡೆಯಬೇಕು, ಇದನ್ನು ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳುತ್ತೇವೆ. ವಿಡಿಯೋ ಆದಷ್ಟು ಶೇರ್ ಮಾಡಿ, ಹಾಗೆ ಬೇರೆಯವರಿಗೆ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ಈ ಒಂದು ಮರಣ ಪ್ರಮಾಣ ಪತ್ರ ಪಡೆಯಬೇಕಾದ್ರೆ ಮೂರು ವಿಧಾನಗಳು ಇರುತ್ತಿರುತ್ತೆ. ಒಂದನೆಯದು, ಒಬ್ಬ ವ್ಯಕ್ತಿ ಮರಣ ಹೊಂದಿ ಸುಮಾರು ವರ್ಷಗಳೇ ಕಳೆದಿರುತ್ತೆ, ಆದ ಅವನ ಹೆಸರಿನಲ್ಲಿ ಯಾವುದೇ ದಾಖಲೆಗಳೇ ಇರುವುದಿಲ್ಲ. ಅಂದರೆ ದಾಖಲೆಗಳಿದ್ದರೂ ಕಳೆದು ಹೋಗಿರುತ್ತೆ, ಅದು ವಿಧಾನವೇ ಬೇರೆ ಆಗಿರುತ್ತೆ. ಎರಡನೇ ವಿಧಾನ, ಒಬ್ಬ ವ್ಯಕ್ತಿ ಮರಣ ಹೊಂದಿ ಸುಮಾರು ದಿನಗಳು ಕಳೆದರೂ ಅವನ ಹೆಸರಿನಲ್ಲಿ ಕೆಲವೊಂದು ದಾಖಲೆಗಳು ಇದ್ದಿರುತ್ತವೆ. ಉದಾಹರಣೆಗೆ Aadhaar card, voter I D ದಾಖಲೆಗಳು ಇದ್ದರೆ ಅಂಥ ಮರಣ ಪ್ರಮಾಣ ಪತ್ರ ತೆಗೆಸುವ ವಿಧಾನವೇ ಬೇರೆ ಆಗಿರುತ್ತೆ. ಮೂರನೆಯದು, ಒಬ್ಬ ವ್ಯಕ್ತಿ ಮರಣ ಹೊಂದಿ ಇಪ್ಪತ್ತೊಂದು ದಿನಗಳ ಒಳಗಾಗಿ ನೋಂದಣಿ ಅಂದರೆ ರಿಜಿಸ್ಟರ್ ಮಾಡಿಕೊಂಡು ಮರಣ ಪ್ರಮಾಣ ಪತ್ರ ತೆಗೆಯುವ ವಿಧಾನವೇ ಬೇರೆಯಾಗಿರುತ್ತೆ. ಆದರೆ ಇಲ್ಲಿ ಹೇಳಲು ಹೊರಟಿರುವುದು, ಒಬ್ಬ ವ್ಯಕ್ತಿ ಮರಣ ಹೊಂದಿ ಸುಮಾರು ವರ್ಷಗಳ ಕಳೆದು ಹೋಗಿ ಅವನ ಹೆಸರಿನಲ್ಲಿ ಯಾವುದೇ voter I D card, Aadhaar card ಇರುವುದಿಲ್ಲ. ಅಂಥ ವ್ಯಕ್ತಿ ಹೆಸರಿನಲ್ಲಿ ಮರಣ ಪ್ರಮಾಣ ಪತ್ರ ಯಾವ ರೀತಿ ತೆಗೆದುಕೊಳ್ಳಬೇಕು, ಆ ಒಂದು ಮಾಹಿತಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ನೀವು ನೋಡಬಹುದು. ಮೊದಲು ನೀವು ಏನು ಮಾಡಬೇಕಂತಂದರೆ, ನಿಮ್ಮ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿರುವ ತಹಸೀಲ್ದಾರ್ ಕಚೇರಿಯಲ್ಲಿ ಜನನ ಮತ್ತು ಮರಣ ಒಂದು ಶಾಖೆ ಇದ್ದಿರುತ್ತೆ. ಆ ಶಾಖೆಗೆ ನೀವು ಮೊದಲು ಭೇಟಿ ಮಾಡಬೇಕು. ಭೇಟಿ ಮಾಡಿದ ನಂತರ ಅಲ್ಲಿ ನೀವೇನು ಮಾಡಬೇಕು, ಮರಣ ಪ್ರಮಾಣ ಪತ್ರಕ್ಕಾಗಿ ನೀವು ಅರ್ಜಿ ಹಾಕಬೇಕಾಗುತ್ತೆ. ಜನನ ಮರಣ ಶಾಖೆಯಿಂದ ನಿಮಗೆ ಮರಣ ಪ್ರಮಾಣ ಪತ್ರ ಇಲ್ಲದಿದ್ದ ಪಕ್ಷದಲ್ಲಿ ಹಿಂಬರ ತೆಗೆದುಕೊಳ್ಳಬೇಕು. ಇದರ ಅರ್ಥ ಇಷ್ಟೇ, ಜನನ ಮರಣ ಶಾಖೆಗೆ ಹೋಗಿ ಒಂದು ಅರ್ಜಿ ಬರೆದು ವಿನಂತಿಸಿದಾಗ ಅವರು ನಿಮಗೆ ಮರಣ ಪ್ರಮಾಣ ಪತ್ರ ಲಭ್ಯವಿಲ್ಲ ಎಂದು ಪತ್ರ ಕೊಡುತ್ತಾರೆ. ಅದನ್ನೇ ಹಿಂಬರ ಎಂದು ಕರೆಯುತ್ತಾರೆ. ಇವಾಗ ಕೋರ್ಟ್ನಲ್ಲಿ ನಡೆಯುವ ಪ್ರಕ್ರಿಯೆ ಬಗ್ಗೆ ತಿಳಿದುಕೊಳ್ಳೋಣ, ಏನೇನಿರುತ್ತೆ ಎಂದು. ನೀವು ಏನು ಮಾಡಬೇಕಾಗಿರುತ್ತೆ ಇಷ್ಟೇ, ನಿಮ್ಮ ಬಳಿ ಲಭ್ಯವಿರುವ ದಾಖಲೆಗಳೊಂದಿಗೆ, ಯಾವ ದಾಖಲೆಗಳು ನಿಮ್ಮ ಬಳಿ ಲಭ್ಯವಿರುತ್ತೋ ಆ ಒಂದು ದಾಖಲೆಗಳೊಂದಿಗೆ ಮತ್ತು ಜನನ ಮರಣ ಶಾಖೆಯಿಂದ ನಿಮಗೆ ಕೊಟ್ಟಿರುವ ಮರಣ ಪ್ರಮಾಣ ಪತ್ರ ಇಲ್ಲವೆಂದು ಹಿಂಬರ ಕೊಟ್ಟಿರುತ್ತಾರಲ್ವ, ಅದನ್ನು ತೆಗೆದುಕೊಂಡು ನೀವು ನಿಮ್ಮ ಒಂದು ಸ್ಥಳೀಯ ನ್ಯಾಯಾಲಯದಲ್ಲಿ ಮರಣ ಗುರುತು ತಡ ನೋಂದಣಿ ಆದೇಶಕ್ಕಾಗಿ ವಕೀಲರ ಮೂಲಕ ಹಾಕ್ಬೋದು ಆ ಒಂದು ಅರ್ಜಿ, ಅಥವಾ ನೀವೇ ಸ್ವತಃ ಸಹ ಕೋರ್ಟಿಗೆ ಹೋಗಿ ಅರ್ಜಿ ಹಾಕಬೇಕಾಗುತ್ತೆ. ಯಾವುದಕ್ಕೆ? ತಡ ನೋಂದಣಿ ಆದೇಶಕ್ಕಾಗಿ.
ನೆನ್ಪಿಡಿ, ಈ ಒಂದು ವಿಷಯಕ್ಕಾಗಿ ಜೆರಾಕ್ಸ್ ಅಂಗಡಿಯಲ್ಲಿ ಕೆಲವೊಂದು ಅರ್ಜಿ ನಮೂನೆಗಳು ಫಾರಂ ಸಿಗುತ್ತೆ. ಆ ಒಂದು ನಮೂನೆ ಫಾರಂಗಳು ಆ ಒಂದು ಅರ್ಜಿ ಜೊತೆಗೆ ಲಗತ್ತಿಸಿ ಫಿಲ್ ಮಾಡಬೇಕಾಗುತ್ತೆ. ಇದು ನಿಮಗೆ ನೆನಪಿರಲಿ. ಅರ್ಜಿ ಹಾಕಿದ ನಂತರ ಕೋರ್ಟ್ನಲ್ಲಿ ಕೋರ್ಟ್ ಗೊತ್ತುಪಡಿಸಿದ ದಿನಾಂಕಕ್ಕೆ ಅರ್ಜಿದಾರರು ಯಾರು ಅರ್ಜಿ ಹಾಕಿರ್ತಾರಲ್ಲೋ ಅವರು ಮತ್ತು ಸಾಕ್ಷಿಗಳು ಕೋರ್ಟ್ಗೆ ಹೋಗಿ ಸಾಕ್ಷಿ ಹೇಳಬೇಕಾಗುತ್ತೆ. ನಂತರ ಪ್ರಥಮ ದಂಡಾಧಿಕಾರಿ ಅಂದರೆ ಜೆ ಎಂ ಎಫ್ ಸಿ ನ್ಯಾಯಾಧೀಶರವರು ತಡ ನೋಂದಣಿ ಆದೇಶ ಪತ್ರ ಕೊಡುತ್ತಾರೆ. ನೀವು ಪುನಃ ಏನು ಮಾಡಬೇಕಂತಂದರೆ ತಹಸೀಲ್ದಾರ್ ಕಚೇರಿಯಲ್ಲಿರುವ ಜನನ ಮರಣ ಶಾಖೆಗೆ ಹೋಗಿ ಮರಣ ಪ್ರಮಾಣ ಪತ್ರ ತೆಗೆದುಕೊಳ್ಳಲು ಹೊಸದಾಗಿ ಅರ್ಜಿ ಹಾಕಬೇಕಾಗುತ್ತೆ ಆ ಒಂದು ಶಾಖೆಯಲ್ಲಿ. ನೆನಪಿಡಿ, ಇಷ್ಟು ಪ್ರಕ್ರಿಯೆ ಮುಗಿಯಲು ಅಂದಾಜು ಒಂದು ತಿಂಗಳು ಹಿಡಿಯಬಹುದು. ಆದರೂ ಸತ್ತ ವ್ಯಕ್ತಿ ಹೆಸರಿನಲ್ಲಿ ಮರಣ ಪ್ರಮಾಣ ಪತ್ರ ಖಂಡಿತವಾಗಿ ಮಾಡಿಸಿಕೊಳ್ಳಬೇಕು ಎಂಬುದೇ ನಮ್ಮ ವೈಯಕ್ತಿಕ ಅಭಿಪ್ರಾಯವಾಗಿದೆ. ಬನ್ನಿ, ಈಗ ಮರಣ ಪ್ರಮಾಣ ಪತ್ರ ಬಗ್ಗೆ ಕೆಲವು ಮುಖ್ಯ ಮಾಹಿತಿಗಳು ನಿಮಗಾಗಿ ಹೇಳುತ್ತೇವೆ, ಕೇಳಿ, ನಿಮಗೆ ಗೊತ್ತಿರಲಿ ಅಂತ. ಜನನ ಆಗಲಿ ಅಥವಾ ಮರಣ ಆಗಲಿ ನೋಂದಣಿಯನ್ನು ಒಂದು ತಿಂಗಳ ಒಳಗಡೆನೆ ಮಾಡಿಸಿ. ಬೇರೆ ಬೇರೆ ಕಾರಣಗಳಿಂದ ಅಥವಾ ಇನ್ಯಾವುದೋ ಉದ್ದೇಶದಿಂದ ನೋಂದಣಿ ಮಾಡಲು ಅಂದರೆ ರಿಜಿಸ್ಟರ್ ಮಾಡಲು ತಡ ಆದರೆ ದಯವಿಟ್ಟು ಜನನ ಮರಣ ಆಗಿ ಒಂದು ವರ್ಷದ ಒಳಗಾಗಿ ನೋಂದಣಿ ಮಾಡಬಹುದು. ಆದರೆ ದಂಡವನ್ನು ಕಟ್ಟಬೇಕಾಗುತ್ತೆ. ಒಂದು ವರ್ಷಕ್ಕಿಂತ ಹೆಚ್ಚಿನ ಸಮಯ ಆದರೆ ನೀವು ಸ್ಥಳೀಯ ಜೆ ಎಂ ಎಫ್ ಸಿ ನ್ಯಾಯಾಲಯಕ್ಕೆ ಹೋಗಿ ತಡ ನೋಂದಣಿ ಆದೇಶ ಪತ್ರ ತರಬೇಕಾಗುತ್ತೆ. ಇದು ನಿಮಗೆ ನೆನಪಿರಲಿ.